ಹಾಂ ಹಾಂ
ಹಾಂ, ಸಾಕು.
ತಗೋ.
ಏ ಪುಂಡ್ಲಿಕ್ಕೆ ನೀನು ಹಾಕು ಒಂದು ಗುದ್ಲಿ.
ಆ ಸ್ವಾಮಿಗಳು ಹೊಡ್ರಿ. ಏ ಸ್ವಾಮಿಗಳು ಮುಷ್ಟಿಗೆ ಮುಖ ಮುಖ ಮ್ಯಾಲೆ ಎತ್ತಿರಿ ಸ್ವಲ್ಪ.
ಆ ಗುದ್ಲಿ ಮಣ್ಣು ಮಾಡ್ಬೇಡ್ರಿ ಒಟ್ಟು. ಅದ ನೂರು ರೂಪಾಯಿ ಆಯ್ತು ಮತ್ತೆ ಅದನ್ನ ಹಣ್ಯಾಕ.
ಹಾಂ
ಹಾಂ
ಮತ್ತೆ ಇಲ್ಲಿ ಬಂದಿದ್ದಲ್ಲೇ ಕೊಡ್ಬೇಕಾಗಿ ಸ್ವಾಮಿಗಳು.
ರೈಟ್.
ಹಾಂ, ಇರ್ತಾರೆ, ಕರೆಕ್ಟ್ ಆಯ್ತು. ತೆಗಿಯೋ ಅಜ್ಜ ನೀನು. ನಿಂದು.
ಏ ಇವ ಕೈ ಅಡ್ಡ ನೋಡಿ ಇವ. ಏ ಹಾಂ.
ಮುಟ್ಟವಲ್ದು.
ಇವತ್ತು ಲೋಕೋಪಯೋಗಿ ಇಲಾಖೆಯಿಂದ ಎರಡು ಕಡೆ ಒಂದು ಸಿ ಡಿ ನಿರ್ಮಾಣದ ಕಾಮಗಾರಿಯಲ್ಲಿ ನಮ್ಮ ಉಂಡೇನಹಳ್ಳಿ ಮತ್ತು ದೊಡ್ಡೂರಿನ ಮಧ್ಯದಲ್ಲಿ ಸುಮಾರು ಐವತ್ತು ಲಕ್ಷ ರೂಪಾಯಿಗಳ ಒಂದು ಸಿ ಡಿ ನಿರ್ಮಾಣ ಕಾಮಗಾರಿಯ ಒಂದು ಭೂಮಿ ಪೂಜೆಯಲ್ಲಿ ಭಾಗವಹಿಸಿದಂಥ ಎರಡೂ ಗ್ರಾಮದ ಗುರು ಹಿರಿಯರೇ ಮತ್ತು ದೊಡ್ಡೂರು ತಾಂಡ ತಾಂಡಾದ ಗುರು ಹಿರಿಯರೇ, ಉಂಡೇನ ಉಂಡೇನಹಳ್ಳಿ ತಾಂಡಾದ ತಾಂಡ ಮತ್ತು ಊರಿನ ಗುರು ಹಿರಿಯರಿಗೆ ಈ ಒಂದು ಸಿ ಡಿ ನಿರ್ಮಾಣ ಎಷ್ಟು ಮಹತ್ವದ್ದಂತ ತಮಗೆಲ್ಲರಿಗೂ ಗೊತ್ತಿದೆ. ಮಳೆ ಬಂದ್ರೆ ಇಲ್ಲಿ ಗಾಡಿ ಹೋಗ್ಲಿಕ್ಕೂ ಸಹಿತ ತೊಂದರೆ ಆಗುವಂಥದ್ದು. ಮತ್ತು ಇನ್ನೊಂದು, ಐದಾರು ತಿಂಗಳ ನೀರು ಮೇಲಿಂದನೇ ಹರಿಯು ಹರಿದು ಹೋಗುವಂತ ಪರಿಸ್ಥಿತಿ ಇಲ್ಲಿ ಬಹಳಷ್ಟು ಜನ ರೈತರಿಗೆ ಮತ್ತು ಓಡಾಡೋರಿಗೆ ತೊಂದರೆ ಆಗ್ತಿರೋದ್ರಿಂದ ಸರ್ಕಾರದಿಂದ ಒಂದ್ ಮೂರ್ನಾಲ್ಕು ತಿಂಗಳ ಹಿಂದೆ ಈ ಎರಡು ಸಿಡಿಗಳ ನಿರ್ಮಾಣಕ್ಕಾಗಿ ಮಂಜೂರಾತಿಗೆ ಮಂಜೂರಾತಿಗಾಗಿ ಪತ್ರವನ್ನ ಗೌರ್ಮೆಂಟ್ ಕೊಟ್ಟಿದ್ವಿ. ಅದ್ರ ಪ್ರಕಾರ ನಮ್ಮ ಇಲ್ಲಿ ಇವತ್ತು ಪೂಜೆ ಮಾಡಿದಂಥ ಜಾಗದಲ್ಲಿ ಒಂದು ಮತ್ತು ಬಾಲ್ಯ ಹೊಸೂರ ಹತ್ರ ಒಂದು ಸಿಡಿ ನಿರ್ಮಾಣ ಮಾಡಲಿಕ್ಕೆ ಅನುದಾನವನ್ನು ಸುಮಾರು ಒಂದು ಕೋಟಿ ರೂಪಾಯಿ ಅನುದಾನವನ್ನ ಸರ್ಕಾರದಿಂದ ಬಿಡುಗಡೆ ಮಾಡಲಾಗಿದೆ. ಇವತ್ತು ಈ ಕಾಮಗಾರಿ ಒಳ್ಳೆಯ ಗುಣಮಟ್ಟದ್ದಾಗ್ಲಿ ಮತ್ತು ನಮ್ಮೆಲ್ಲರೂ ಜನರು ಸಹಿತ ಅದಕ್ಕೆ ಸಹಕಾರವನ್ನು ಕೊಟ್ಟರೆ ಬಹುಶಃ ಆದಷ್ಟು ಬೇಗನೆ ಇನ್ನು ಒಂದು ತಿಂಗಳ ಒಂದೂವರೆ ತಿಂಗಳಲ್ಲಿ ಓಡಾಡ್ಲಿಕ್ಕೆ ಅನುಕೂಲ ಮಾಡುವಂತ ವ್ಯವಸ್ಥೆ ಮಾಡಿಕೊಳ್ಳಿ. ಯಾಕಂದ್ರೆ ಮಳೆಗಾಲ ಬಂದ್ಬಿಡ್ತದೆ. ಅದಕ್ಕೆ ಇಮಿಡಿಯೇಟ್ ಆಗಿ ನಾಳೆಯಿಂದನೇ ಈ ಕಾಮಗಾರಿಯನ್ನ ಪ್ರಾರಂಭಿಸ್ಬೇಕಂತೇಳಿ ಏನ್ ಸಂಬಂಧಪಟ್ಟಂತ ಗುತ್ತಿಗೆದಾರರದಾರ ಅವ್ರು ಆದಷ್ಟು ಬೇಗನೆ ನೀವು ಪ್ರಾರಂಭಿಸ್ರಿ. ಅದ್ರ ಜೊತೆಯಲ್ಲಿ ಗುಣಮಟ್ಟದ ಕಾಮಗಾರಿ ಆಗ್ಬೇಕು ಮತ್ತು ಜನರಿಗೆ ಅನುಕೂಲ ಆಗೋ ರೀತಿಯಲ್ಲಿ ತಾವು ಡೈವರ್ಷನ್ ಕೊಡ್ರಿ ಅಂತೇಳಿ ಅವ್ರಿಗೆ ಕೇಳಿಕೊಂಡು, ಇವತ್ತು ನಮ್ಮ ಕ್ಷೇತ್ರದಲ್ಲಿ ಬಹಳಷ್ಟು ಕೆಲಸಗಳು, ರಸ್ತೆಗಳು, ಕಾಮಗಾರಿಗಳು ಆಗಬೇಕಾಗಿದೆ. ಈಗ ಸದ್ಯ ಮಟ್ಟಿಗೆ ಅವಶ್ಯಕತೆ ಇರುವಂಥದ್ದು ದೊಡ್ಡೂರು ಬ್ರಿಡ್ಜ್ ಆಲ್ರೆಡಿ ಶೀತಲ ವ್ಯವಸ್ಥೆಗೆ ವ್ಯವಸ್ಥೆಗೆ ಬಂದಿರೋದ್ರಿಂದ ಅದನ್ನು ಆದಷ್ಟು ಬೇಗನೆ ಮಾಡಿಕೊಡುವ ನಿಟ್ಟಿನೊಳಗೆ ಸರ್ಕಾರಕ್ಕೆ ಎರಡು ಬಾರಿ ಕೆ ಆರ್ ಡಿ ಸಿ ಎಲ್ಗಾಗಿರ್ಬೋದು ಮತ್ತು ಪಿ ಡಬ್ಲ್ಯೂ ಡಿಗೂ ಸಹಿತ ಅಂದಾಜು ಮೊತ್ತ ಐದು ಕೋಟಿ ರೂಪಾಯಿಯಷ್ಟು ಅನುದಾನ ಬಿಡುಗಡೆ ಮಾಡಲಿಕ್ಕೆ ನಾನು ಆಲ್ರೆಡಿ ಅವ್ರ ಗಮನಕ್ಕೆ ತಂದಿದ್ದೀನಿ ಮತ್ತು ಅದಕ್ಕೆ ಪತ್ರವನ್ನು ಸಹಿತ ಕೊಟ್ಟು ಮೋಸ್ಟ್ಲಿ ಬರುತ್ತೆ ಅನ್ನೋ ಒಂದು ಅನುದಾನವನ್ನು ಬಿಡುಗಡೆ ಮಾಡ್ತೀವಿ ಅನ್ನೋ ಮಾತನ್ನು ಸಹಿತ ಅವ್ರು ಕೊಟ್ಟಿದ್ದಾರೆ. ಬಹುಶಃ ಎಲ್ಲರಿಗೆ ಬಂದ ತಕ್ಷಣ ಆ ಕಾಮಗಾರಿನೂ ಸಹಿತ, ಯಾಕಂದ್ರೆ ಸರ್ಕಾರದಲ್ಲಿ ತಮಗೆಲ್ಲ ಗೊತ್ತಿದೆ, ಇವತ್ತು ಬರುತ್ತಂದ್ರೆ ಮತ್ತೇನಾಗತ್ತೆ ಅನ್ನೋದು ಗೊತ್ತಿಲ್ಲ. ಸರ್ಕಾರದಲ್ಲಿ ಯಾವುದೇ ನಿಖರವಾದಂಥ ಅನುದಾನದ ಬಗ್ಗೆ ಯಾವುದೇ ಥರ ಸ್ಪಷ್ಟತೆ ಇಲ್ಲ. ಯಾಕಂದ್ರೆ ಹೋದ ಮೊನ್ನೆ ನಡೆದಂಥ ಬಜೆಟಲ್ಲಿ ಅಭಿವೃದ್ಧಿಗಂತ ಹಣನ ಬಹುಶಃ ಅದರಲ್ಲಿ ಏನೂ ಇರಲಿಲ್ಲ. ಮೈನರ್ ಮೈನಾರಿಟಿ ಡಿಪಾರ್ಟ್ಮೆಂಟ್ ಒಂದು ಬಿಟ್ಟರೆ ಬೇರೆ ಕಡೆ ಎಲ್ಲಿನೂ ಸಹಿತ ಕಾಣಿಸಿಲ್ಲ. ಒಂದು ಸ್ವಲ್ಪ ಸೋಷಿಯಲ್ ವೆಲ್ಫೇರ್ ಏನು ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಕಾಣಿಸಿದ್ರು ಸಹಿತ ಅದು ಯಾವುದೇ ಒಂದು ಹಳ್ಳಿಗೂ ಸಹಿತ ಆಗದೇ ಇರುವಂಥ ಪರಿಸ್ಥಿತಿಯಲ್ಲಿ ಅನುದಾನವನ್ನು ಅಭಿವೃದ್ಧಿಗೆ ತೆಗೆದಿಟ್ಟಿರುವಂಥದ್ದನ್ನು ನಾವು ಬಜೆಟಲ್ಲಿನೂ ಸಹಿತ ನೋಡಿದ್ದೀವಿ. ಹಾಗಾಗಿ ಸರ್ಕಾರದಿಂದ ಅನುದಾನ ಬಂದ ಮೇಲೆ ಆದಷ್ಟು ಬೇಗನೆ ಈ ಕಾಮಗಾರಿಯನ್ನು ಆದಷ್ಟು ಬೇಗನೆ ಆ ಬ್ರಿಡ್ಜಿನ ಕಾಮಗಾರಿಯನ್ನು ಪ್ರಾರಂಭಿಸುವಂಥದ್ದು ಮತ್ತು ಸುರುಣಗಿ ರಸ್ತೆ ಇನ್ನೊಂದು ವಾರ ಅಥವಾ ಹದಿನೈದು ದಿನದಲ್ಲಿ ನಮ್ಮ ಸುರುಣಿಗೆಯಿಂದ ಮುಂದೆ ಹುಲ್ಲೂರು ಕ್ರಾಸ್ನವರೆಗೂ ಆ ರಸ್ತೆ ಸುಮಾರು ಹತ್ತು ಕೋಟಿ ರೂಪಾಯಿ ರಸ್ತೆಯನ್ನು ಸಹಿತ ಆದಷ್ಟು ಬೇಗನೆ ಪ್ರಾರಂಭವಾಗ್ತದೆ ಅಂತ ಹೇಳಿ ಕೇಳಿಕೊಂಡು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ
Sir, taluk sir P M J S R ಅಷ್ಟೇ ಇಷ್ಟು ಹದಗೆಟ್ಟವು ಸರ್. ಮೊನ್ನೆ ಮೀಟಿಂಗ್ನಾಗ ಏನೋ ಸ್ವಲ್ಪ ಚರ್ಚೆ ಆಗಿದೆ sir P M J S R ಬಗ್ಗೆ.
P M J S ವೈಗೆ ಸಂಬಂಧಪಟ್ಟಂಗ ಹಿಂದೇನು ಕಾಂಟ್ರಾಕ್ಟ್ರು ಕೆಲಸ ಮಾಡಿದ್ರು, ಐದು ವರ್ಷ ಮೂರು ವರ್ಷ ಮೇಂಟೆನೆನ್ಸ್ ಇದ್ದವರು ಆಲ್ರೆಡಿ ಅವರಿಗೆ ಅದನ್ನ ಸರಿಪಡಿಸಿ ಕೊಡಿ ಅಂತ ಆಲ್ರೆಡಿ ಹೇಳಿದ್ದೀವಿ. ಇಲ್ಲೇ ದೊಡ್ಡೂರಿಂದ ಇಲ್ಲೇ ಈ ಕ್ರಾಸಿಂದ ದೊಡ್ಡೂರು ತಾಂಡೆವರೆಗಿತ್ತು ಎರಡು ಮೂರು ತಿಂಗಳದಿಂದ ಜಾತ್ರೆಗಿಂತ ಮುಂಚಿತವಾಗಿ ಅದನ್ನು ಮಾಡಿಸಿ ಕೊಡ್ಲಿಕ್ಕೆ ಹೇಳಿದ್ವಿ, ಮಾಡಿಕೊಟ್ಟಿದ್ದಾರೆ. ಇನ್ನು ಉಳಿದಿರುವಂಥದ್ದು ಸುರುಣಿಗೆಯಿಂದ ಸುರುಣಿಗೆಯಿಂದ ಆಲ್ರೆಡಿ ಆ ಕಾಮಗಾರಿಯನ್ನು ಪ್ರಾರಂಭಿಸಿದ್ದಾರೆ. ಗುತ್ತಿಗೆದಾರರಿಗೂ ಸಹಿತ ಹೇಳಿದ್ದೀವಿ, ಒಳ್ಳೆಯ ಕ್ವಾಲಿಟಿ ಕಾಮಗಾರಿಗಳನ್ನು ಮಾಡಿಕೊಡ್ಬೇಕಂತಲೂ ಸಹಿತ ಅವ್ರ ಗಮನಕ್ಕೆ ತಂದಿದ್ದೀವಿ. ಇನ್ನು ಉಳಿದಿರುವಂಥದ್ದು ಸುಮಾರು ಮೂವತ್ತೇಳು ಕಿಲೋಮೀಟರ್ ಏನು ಪ್ರಧಾನಮಂತ್ರಿ ಗ್ರಾಮ ಪ್ರಧಾನಮಂತ್ರಿ ಏನು ಸಂಬಂಧಪಟ್ಟಂಗೆ P M P M J S ವೈಯಲ್ಲಿ ಆಲ್ರೆಡಿ ಇನ್ನೊಂದು ಮೂವತ್ತೇಳು ಕಿಲೋಮೀಟರ್ ಕೊಡೋದಿದೆ ಸರ್ಕಾರದಿಂದ. ಬೇರೆ ಬೇರೆ ರಸ್ತೆಗಳನ್ನು ಆಲ್ರೆಡಿ ಕೊಟ್ಟಿದ್ದೀವಿ, ಅವು ಸಹಿತ ಕಾಮಗಾರಿಗಳು ಇನ್ನೊಂದು ಸ್ವಲ್ಪ ಸಮಯ ಅಂದರೆ ಈ ಮಳೆಗಾಲ ದಾಟಬಹುದು ಅನಿಸ್ತದೆ. ಈ ಮಳೆಗಾಲ ಆದಮೇಲೆ ಪ್ರಾರಂಭ ಮಾಡಲಿಕ್ಕೆ ಅನುಕೂಲ ಆಗ್ತದೆ ಅಂತ ಹೇಳಿ ಕೇಳಿಕೊಂಡು ಇವತ್ತು ಅದಕ್ಕೆ ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತ ಎಲ್ಲ ಮೂರು ನಾಲ್ಕು ಗ್ರಾಮದ ಎಲ್ಲ ಗುರು ಹಿರಿಯರಿಗೂ ಸಹಿತ ವಂದನೆಗಳನ್ನ ಸಲ್ಲಿಸಿ, ಆದಷ್ಟು ಬೇಗನೆ ಜನರಿಗೆ ಈ ಏನು ಸಿಡಿ ಕಟ್ತಾ ಇದ್ದೀವಿ ಅದು ಬರುವಂತ ಬೇಗ ಜನರಿಗೆ ಓಡಾಡ್ಲಿಕ್ಕೆ ಅನುಕೂಲ ಆಗಲಿ.